ಎಲ್ರಿಗೂ ನಮಸ್ಕಾರ. ಹೇಳಿ ಕೇಳಿ ನಮ್ಮ ಭಾರತ ದೇಶ ಯೋಗ ಮತ್ತು ಆಯುರ್ವೇದಗಳ ತವರೂರು. ಆಯುರ್ವೇದದ ಮೂಲಕ ಯಾವುದೇ ಕಾಯಿಲೆಗಳನ್ನು ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಪರಿಹರಿಸಿಕೊಳ್ಳಬಹುದಾದಂತಹ ವಿಷಯ ತಮ್ಮೆಲ್ಲರಿಗೂ ತಿಳಿದೇ ಇದೆ. ಇತ್ತೀಚೆಗಂತೂ ಪ್ರಪಂಚಾದ್ಯಂತ ಮಧುಮೇಹ, ಅಧಿಕ ರಕ್ತದೊತ್ತಡ, ಅಜೀರ್ಣ, ಸಂಧಿವಾತ, ಮಂಡಿನೋವು, ದೀರ್ಘಕಾಲದ ತಲೆನೋವು, ಇಷ್ಟೇ ಅಲ್ಲದೆ ಕ್ಯಾನ್ಸರ್ನಂತಹ ಮಹಾಮಾರಿಗೂ ತುತ್ತಾಗುತ್ತಿರುವಂತಹ ಸಂಖ್ಯೆ ಹೆಚ್ಚಾಗಿದೆ. ಅದಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಿವಿಧ ರೀತಿಯ ಔಷಧೋಪಚಾರಗಳನ್ನು ಪಡೆದುಕೊಂಡರೂ ರೋಗದಿಂದ ಮುಕ್ತರಾಗದೆ ಹೋಗ್ತಿರುವುದು ನಿಜಕ್ಕೂ ವಿಷಾದನೀಯವಾಗಿದೆ. ಆಯುರ್ವೇದ ವೈದ್ಯರಾದ ಶ್ರೀ ಡಿ ಪಿ ರಮೇಶ್ ರವರು ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಪಂಚಗವ್ಯ ಆಧಾರಿತ ಔಷಧೋಪಚಾರಗಳಿಂದ ರೋಗಮುಕ್ತ ಭಾರತವನ್ನಾಗಿಸಲು ಪ್ರಯತ್ನಿಸುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಈ ಕುರಿತಾಗಿ ಅವರು ಬರೆದಿರುವ ಆನ್ಸರ್ ಫಾರ್ ಕ್ಯಾನ್ಸರ್ ಎಂಬ ಪುಸ್ತಕ ಬಹಳ ಪ್ರಸಿದ್ಧವಾಗಿದ್ದು, ಆ ಪುಸ್ತಕ ಮತ್ತು ಅವರ ಚಿಕಿತ್ಸೆಗಳ ಮೂಲಕ ಅನೇಕರು ಕ್ಯಾನ್ಸರ್ ಮತ್ತು ವಿವಿಧ ಕಾಯಿಲೆಗಳಿಂದ ಮುಕ್ತರಾಗಿದ್ದಾರೆ. ವಿದ್ಯಾರಣ್ಯಪುರದ ವಿಶ್ವಬಂಧು ಚಾರಿಟಬಲ್ ಟ್ರಸ್ಟ್ ಅವರು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಮೂರರವರೆಗೆ ಚಾಮುಂಡಿ ಬಡಾವಣೆಯ ವಿದ್ಯಾಪೀಠ ಶಾಲೆಯಲ್ಲಿ ಡಾಕ್ಟರ್ ಡಿ ಪಿ ರಮೇಶ್ ರವರ ಆಯುರ್ವೇದ ಪಂಚಗವ್ಯ ಜಾಗೃತಿ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದಾರೆ. ನಾವೆಲ್ಲರೂ ಈ ಶಿಬಿರಕ್ಕೆ ನಮ್ಮ ಬಂಧು ಮಿತ್ರರೊಡನೆ ಆಗಮಿಸಿ ಈ ಶಿಬಿರದ ಸದುಪಯೋಗಪಡಿಸಿಕೊಂಡು ಸ್ವಸ್ಥ ಭಾರತವನ್ನಾಗಿಸುವ ಸಂಕಲ್ಪದಲ್ಲಿ ಭಾಗಿಗಳಾಗೋಣ ಅಲ್ವೇ? ಏನಂತೀರಿ?